ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡುತ್ತಿರುವ ಈ ಅಜ್ಜ ಎಂಥ ಸಾಧನೆ ಮಾಡಿದ್ದಾರೆ ಗೊತ್ತಾ? ಈ ಸಾಧನೆ ಬಗ್ಗೆ ನೀವೇನಾದರೂ ತಿಳಿದರೆ ಖಂಡಿತ ಶಾಕ್ ಆಗೋದು ಮಾತ್ರ ಕನ್ಫರ್ಮ್ ಆಗಿ ಹೇಳ್ತೇನೆ. ಕಿತ್ತಳೆ ಹಣ್ಣು ಮಾರಾಟ ಮಾಡುವ ಇವರಿಗೆ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರ್ ಬಂದು ಭೇಟಿ ಆಗ್ತಾರೆ ಅಂದರೆ ನಂಬ್ತೀರಾ? ನಂಬಲೇಬೇಕಾದ ಸತ್ಯ ಇದು. ಇತ್ತೀಚೆಗಷ್ಟೇ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂತು. ಆದರೂ ಭಾರತ ದೇಶದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಇವರ ಬಗ್ಗೆ ಗೊತ್ತೇ ಇಲ್ಲ. ಸ್ನೇಹಿತರೆ, ಈ ಕಿತ್ತಳೆ ಹಣ್ಣಿನ ವ್ಯಾಪಾರಿಯ ಸ್ಟೋರಿ ಮಾತ್ರ ಭಯಂಕರವಾಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಈ Goli inside it YouTube channel ಮೇಲೆ ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಯಲಿ. ಈ ವ್ಯಕ್ತಿಯ ಹೆಸರು ಸಣ್ಣದಾಗಿಲ್ಲ, ದೊಡ್ಡದಾಗಿದೆ. ಹೇಳೋದು ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕಷ್ಟನೇ ಆಗುತ್ತೆ. ಅಕ್ಷರ ಸಂತ ಹರೇಕಳ ಹಜ್ಜಬ್ಬ. ಎಸ್, ಹೌದು, ಅಕ್ಷರ ಸಂತ ಹರೇಕಳ ಹಜ್ಜಬ್ಬ. ಮಂಗಳೂರಿನಲ್ಲಿ ಇವರ ಹೆಸರು ಈಗ ಫುಲ್ ಫೇಮಸ್. ಮಂಗಳೂರು ಜನತೆ ಇವರನ್ನು ಹಜ್ಜಬ್ಬ ತಾತ ಅಂತ ಕರೀತಾರೆ. ಮಂಗಳೂರು ನಗರದಲ್ಲಿ ಹಜ್ಜಬ್ಬ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಈಗ ತಾನೇ ಹುಟ್ಟಿದ ಮಗುವಿಗೂ ಹಜ್ಜಬ್ಬ ಬಗ್ಗೆ ಗೊತ್ತಿರುತ್ತೆ. ಮಂಗಳೂರು ಜನತೆಗೆ ಬಿಟ್ಟರೆ ಭಾರತ ದೇಶದ ಯಾರಿಗೂ ಕೂಡ ಇವರ ಬಗ್ಗೆ ಗೊತ್ತಿಲ್ಲ. ಮಂಗಳೂರಿನ ಮನೆ ಮಗ ಹಜ್ಜಬ್ಬ ತಾತ ಅಂತಾನೆ ಬಿರುದು ಸಿಕ್ಕಿದೆ. ಸ್ನೇಹಿತರೆ, ಇವರು ಏನು ಕೆಲಸ ಮಾಡುತ್ತಿದ್ದಾರೆ ಗೊತ್ತಾ? ಹಣ್ಣು ಮಾರುವ ಕೆಲಸ. ಮಂಗಳೂರು ನಗರದ ಬಸ್ಸು ನಿಲ್ದಾಣದಲ್ಲಿ ಕಿತ್ತಳೆ ಹಣ್ಣು ಮಾರಾಟ ಮಾಡುವ ವ್ಯಾಪಾರಿ. ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದರೂ ಕೂಡ ಈಗಲೂ ಕೂಡ ಕಿತ್ತಳೆ ಹಣ್ಣು ಮಾರಾಟ ಮಾಡ್ತಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ವಿಜೇತ ನಾನು ಅಂತ ಇವತ್ತಿನವರೆಗೂ ಯಾರಿಗೂ ಹೇಳಲ್ಲ. ನೋಡೋದಕ್ಕೆ ವೆರಿ ಸಿಂಪಲ್, ಗುಣ ಬೆಲೆ ಕಟ್ಟಲಾಗದ ಮಾಣಿಕ್ಯ. ಇವತ್ತಿನವರೆಗೂ ಯಾರ ಮನಸ್ಸು ಕೂಡ ನೋವು ಮಾಡಿಲ್ಲ. ಆದರೆ ಇಡೀ ಪ್ರಪಂಚವನ್ನೇ ಬದಲಾಯಿಸಲು ಮುಂದಾಗಿದ್ದಾರೆ. ಮಂಗಳೂರಿಗೆ ಬರುವ ಪ್ರವಾಸಿಗರು ಇವರ ಬಳಿ ಬಂದು ಹಣ್ಣನ್ನು ಖರೀದಿ ಮಾಡಿ ಕೇಳಿದ್ದಕ್ಕಿಂತ ಹೆಚ್ಚು ದುಡ್ಡು ಕೊಟ್ಟು ಸೆಲ್ಫಿ ತಕೊಂಡು ಹೋಗ್ತಾರೆ. ಕೇಳಿದ್ದಕ್ಕಿಂತ ಹೆಚ್ಚು ದುಡ್ಡು ಕೊಡೋದು ಇವರಿಗಾಗಲಿ ಇವರ ಹಣ್ಣಿಗಾಗಲಿ ಅಲ್ಲ, ಇವರ ಒಳ್ಳೆತನಕ್ಕೆ. ಅಜ್ಜಬ್ಬ ಎಷ್ಟೇ ಬೇಡ ಅಂದರೂ ದುಡ್ಡು ಅವರ ಮುಂದೆ ಇಟ್ಟು ಹೋಗಿಬಿಡ್ತಾರೆ. ಸ್ನೇಹಿತರೆ, ಅಜ್ಜಬ್ಬ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮಂಗಳೂರು ಪಕ್ಕದಲ್ಲಿರುವ ಹರೇಕಳ ಎಂಬ ಹಳ್ಳಿಯಲ್ಲಿ. ಹುಟ್ಟಿದಾಗಿಂದಲೂ ಕಡು ಬಡತನ, ಶಾಲೆಗೆ ಹೋಗೋಕೆ ದುಡ್ಡಿಲ್ಲ. ತಂದೆ ತಾಯಿ ಅಜ್ಜಬ್ಬನನ್ನು ಶಾಲೆಗೆ ಕಳಿಸೋಕೆ ಯಾವುದೇ ಪ್ರಯತ್ನ ಕೂಡ ಮಾಡಲಿಲ್ಲ. ಓದಿ ವಿದ್ಯಾವಂತನಾಗಿ ಎಲ್ಲರ ರೀತಿ ಬೆಳೆಯಬೇಕು ಎಂಬ ಆಸೆ ಅಜ್ಜಬ್ಬನಿಗೆ. ಆದರೆ ಅಜ್ಜಬ್ಬ ಶಾಲೆಯ ಮುಖ ಕೂಡ ನೋಡಲಿಲ್ಲ. ಇವರು ಸ್ವಲ್ಪ ದೊಡ್ಡವರಾದ ಮೇಲೆ ಶಾಲೆಗೆ ಹೋಗುವ ಪ್ರಯತ್ನ ಸ್ವಂತವಾಗಿ ಮಾಡ್ತಾರೆ. ಆದರೆ ದುಡ್ಡಿನ ಸಮಸ್ಯೆಯಿಂದಾಗಿ ಯಾವುದೇ ಶಾಲೆಯಲ್ಲೂ ಇವರನ್ನು ಸೇರಿಸಿಕೊಳ್ಳೋದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಟೈರ್ ಪಂಚರ್ ಹಾಕುವ ಕೆಲಸಕ್ಕೆ ಸೇರ್ತಾರೆ. ಒಂದಿಷ್ಟು ವರ್ಷ ಆದ ಬಳಿಕ ಮಾಲೀಕ ಅಜ್ಜಬ್ಬನನ್ನು ಕೆಲಸದಿಂದ ಕಿತ್ತು ಬಿಸಾಕುತ್ತಾರೆ. ಅಜ್ಜಬ್ಬ ಬೇರೆ ಕಡೆ ಕೆಲಸ ಹುಡುಕಿಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದರೆ ಯಾರು ಕೂಡ ಕೆಲಸ ಕೊಡೋದಿಲ್ಲ. ತುಂಬಾ ಬೇಜಾರಾಗಿ ಸೂಸೈಡ್ ಮಾಡಿಕೊಳ್ಳಲು ಮುಂದಾಗ್ತಾರಂತೆ. ಇವರ ಸ್ನೇಹಿತರು ಸೂಸೈಡ್ ಮಾಡೋದನ್ನ ತಡೆಯುತ್ತಾರೆ.
ಬೇರೆಯವರ ಕೈ ಕೆಳಗೆ ಯಾಕೆ ಕೆಲಸ ಹುಡುಕಿಕೊಂಡು ಹೋಗ್ತಾ ಇದ್ದೀಯಾ, ನೀನೇ ಸ್ವಂತವಾಗಿ ಏನಾದರೂ ಕೆಲಸ ಶುರು ಮಾಡಿಬಿಡು ಅಂತ ಹೇಳ್ತಾರೆ. ಯಾವ ಕೆಲಸ ಮಾಡಬೇಕು, ಹೇಗೆ ದುಡಿಯಬೇಕು ಅಂತ ಯೋಚನೆ ಮಾಡುತ್ತಾ ಇರುವಾಗ ಅಜ್ಜಬ್ಬನಿಗೆ ಒಂದು ಉಪಾಯ ಬರುತ್ತೆ. ಪಂಚರ್ ಹಾಕಿ ದುಡಿದ ದುಡ್ಡನ್ನು ಇನ್ವೆಸ್ಟ್ ಮಾಡಿಬಿಟ್ಟು ಕಿತ್ತಳೆ ಹಣ್ಣಿನ ವ್ಯಾಪಾರ ಶುರು ಮಾಡ್ತಾರೆ. ಬಾಳೆಹಣ್ಣು, ಸೇಬು, ಮಾವಿನ ಹಣ್ಣು ವ್ಯಾಪಾರ ಶುರು ಮಾಡಲು ಮೊದಲು ಯೋಚನೆ ಮಾಡಿದ್ರಂತೆ. ಆದರೆ ದುಡ್ಡು ಕಮ್ಮಿ ಇದ್ದ ಕಾರಣ ಕಿತ್ತಳೆ ಹಣ್ಣಿನ ವ್ಯಾಪಾರ ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಿತ್ತಳೆ ಹಣ್ಣಿನ ವ್ಯಾಪಾರ ಶುರು ಮಾಡಿದ ಇವರು ಪದ್ಮಶ್ರೀ ಪ್ರಶಸ್ತಿ ಬಂದರೂ ಕೂಡ ಇವರು ಕಿತ್ತಳೆ ಹಣ್ಣಿನ ವ್ಯಾಪಾರವನ್ನು ನಿಲ್ಲಿಸಿಲ್ಲ, ಈಗಲೂ ಮುಂದುವರಿಸಿಕೊಂಡೇ ಬರ್ತಾ ಇದ್ದಾರೆ. ಸಾಮಾನ್ಯರಂತೆ ಎಲ್ಲರ ರೀತಿ ಹಣ್ಣು ಮಾರಿಕೊಂಡು ಜೀವನ ಮಾಡುತ್ತಿದ್ದ ಅಜ್ಜಬ್ಬ ಒಂದು ದಿನ ಇಡೀ ಪ್ರಪಂಚವೇ ತನ್ನ ಕಡೆ ಮುಖ ಮಾಡಿ ನೋಡುತ್ತೆ ಅಂತ ಅರಿವೇ ಇರಲಿಲ್ಲ. ಹಾಗಾದರೆ ಇವರು ಹೇಗೆ ಫೇಮಸ್ ಆದರು? ಪದ್ಮಶ್ರೀ ಪ್ರಶಸ್ತಿ ಬಂದಿರುವ ಕಾರಣ ಆದರೂ ಏನು? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈಗ ನೀವೇ ನೋಡ್ತೀರಾ. ಒಂದು ದಿನ ಅಜ್ಜಬ್ಬ ಎಂದಿನಂತೆ ಮಂಗಳೂರು ಬಸ್ಸು ನಿಲ್ದಾಣಕ್ಕೆ ಬಂದು ಕಿತ್ತಳೆ ಹಣ್ಣು ವ್ಯಾಪಾರ ಶುರು ಮಾಡ್ತಾರೆ. ಅದೇ ಸಮಯಕ್ಕೆ ಮಂಗಳೂರು ನಗರವನ್ನು ವೀಕ್ಷಣೆ ಮಾಡಲು ಬಂದಿದ್ದ ಫಾರಿನ್ ಪ್ರವಾಸಿಗ ಕಿತ್ತಳೆ ಹಣ್ಣನ್ನು ನೋಡಿ ಅಜ್ಜಬ್ಬನ ಹತ್ತಿರ ಬಂದು ಕಿತ್ತಳೆ ಹಣ್ಣು ಎಷ್ಟು ಅಂತ ಇಂಗ್ಲೀಷಲ್ಲಿ ಕೇಳ್ತಾನೆ. ಇಂಗ್ಲೀಷ್ ಭಾಷೆ ಕೇಳಿ ಅಜ್ಜಬ್ಬ ತಬ್ಬಿಬ್ಬಾಗಿ ಹೋಗ್ತಾನೆ. ಅಜ್ಜಬ್ಬನಿಗೆ ಈ ಫಾರಿನ್ ಪ್ರವಾಸಿಗ ಏನ್ ಹೇಳ್ತಿದ್ದಾನೆ, ಏನು ಕೇಳ್ತಾ ಇದ್ದಾನೆ, ಏನು ಮಾತನಾಡುತ್ತಿದ್ದಾನೆ ಅಂತಾನೆ ಗೊತ್ತಾಗೋದಿಲ್ಲ. ಜೀವನದಲ್ಲಿ ಮೊದಲ ಬಾರಿ ಅಜ್ಜಬ್ಬನಿಗೆ ಮುಜುಗರ ಆಗುತ್ತೆ. ತನ್ನ ಮೇಲೆ ತನಗೆ ಜಿಗುಪ್ಸೆ ಬರುತ್ತೆ. ನಾನು ವಿದ್ಯಾವಂತನಾಗಿದ್ರೆ ಇವರಿಗೆ ಉತ್ತರ ಕೊಡಬಹುದಾಗಿತ್ತಲ್ಲ ಅಂತ ಬೇಜಾರು ಮಾಡಿಕೊಳ್ಳುತ್ತಾರೆ. ಈ ಘಟನೆ ಆದ ಬಳಿಕ ಅಜ್ಜಬ್ಬ ದೊಡ್ಡದಾಗಿ ಒಂದು ನಿರ್ಧಾರ ಮಾಡ್ತಾರೆ. ನಿರ್ಧಾರ ಅನ್ನುವುದಕ್ಕಿಂತ ಶಪಥ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾನು ಒಂದು ಶಾಲೆಯನ್ನು ನಿರ್ಮಾಣ ಮಾಡ್ತೇನೆ, ಯಾರಿಗೆ ಓದುವ ಆಸೆ ಇದ್ದು ವಿದ್ಯೆಯಿಂದ ವಂಚಿತರಾಗಿರುವವರಿಗೆ ಉಚಿತ ಶಿಕ್ಷಣ ಕೊಟ್ಟೇ ಕೊಡುತ್ತೇನೆ ಅಂತ ಶಪಥ ಮಾಡಿದ ಮರುಕ್ಷಣವೇ ಕೆಲಸ ಆರಂಭ ಮಾಡಿಬಿಡ್ತಾರೆ. ಅಜ್ಜಬ್ಬ ಕಿತ್ತಳೆ ಹಣ್ಣು ಮಾರಿ ಬಂದ ಹಣದಿಂದ ಒಂದು ಸಣ್ಣ ಶಾಲೆಯನ್ನು ನಿರ್ಮಾಣ ಮಾಡ್ತಾರೆ. ಸಣ್ಣ ಶಾಲೆ ಅಂದ್ರೆ ಕಟ್ಟಡ ಅಲ್ಲ, ಶೆಡ್ ನಿರ್ಮಾಣ ಮಾಡಿ ಒಳಗೆ ನಾಲ್ಕೈದು ಟೇಬಲ್ ಇಟ್ಟು ಒಂದು ಬೋರ್ಡ್ ತಗೊಂಡು ಬರ್ತಾರೆ. ಬೀದಿ ಬೀದಿ ವಿದ್ಯೆ ಇಲ್ಲದೆ ಸುತ್ತುತ್ತಿರುವ ಮಕ್ಕಳನ್ನು ಮನವೊಲಿಸಿ ಅವರಿಗೆ ವಿದ್ಯಾಭ್ಯಾಸದ ಬಗ್ಗೆ ಅರಿವು ಮೂಡಿಸಿ ಶಾಲೆಗೆ ಕರ್ಕೊಂಡು ಬರ್ತಾರೆ. ರಿಟೈರ್ಡ್ ಆಗಿರುವ ಟೀಚರ್ಗಳ ಮನೆಗೆ ಹೋಗಿ ತಿಂಗಳಿಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಸಂಬಳ ನನ್ನ ಕೈಯಿಂದನೇ ಕೊಡ್ತೇನೆ, ದಯವಿಟ್ಟು ನೀವು ನಮ್ಮ ಸ್ಕೂಲಿಗೆ ಬಂದು ಪಾಠ ಮಾಡಿ ಅಂತ ಬೇಡಿಕೊಳ್ಳುತ್ತಾರೆ. ಇವರ ಒಳ್ಳೆತನವನ್ನು ಮೆಚ್ಚಿಕೊಂಡ ಶಿಕ್ಷಕರು ಶಾಲೆಗೆ ಪಾಠ ಮಾಡೋದಕ್ಕೆ ಬರ್ತಾರೆ. ಸ್ನೇಹಿತರೆ, ಹೀಗೆ ಸಾಗುತ್ತಾ ಸಾಗುತ್ತಾ ಶೆಡ್ ಅಲ್ಲಿ ಶುರುವಾದ ಶಾಲೆ ಈಗ ಕಟ್ಟಡವಾಗಿ ಬದಲಾಗಿದೆ. ಇವರ ಈ ಕೆಲಸ ಮೆಚ್ಚಿದ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಇವರಿಗೆ ಸಹಾಯ ಮಾಡುತ್ತಾ ಇದೆ. ಅಷ್ಟೇ ಅಲ್ಲ, ಅಜ್ಜಬ್ಬನ ಸಾಧನೆಯನ್ನು ನೋಡಿದ ಸಾಕಷ್ಟು ಖಾಸಗಿ ವ್ಯಕ್ತಿಗಳು ಕೂಡ ಇವರಿಗೆ ಸಹಾಯ ಮಾಡಲು ಮುಂದೆ ಬಂದಿದ್ದಾರೆ. ಇವರ ಶಾಲೆಯಲ್ಲಿ ಬೇಬಿ ಸಿಟ್ಟಿಂಗ್ ಇಂದ ಹಿಡಿದು ಹನ್ನೆರಡನೇ ತರಗತಿವರೆಗೂ ಪಾಠ ಮಾಡಲಾಗುತ್ತೆ, ಸಂಪೂರ್ಣ ಉಚಿತ.
ಮೊದಲು ಈ ಶಾಲೆಗೆ ನಾಮಕರಣ ಮಾಡಿದ್ದು ಯಾರೋ ಗೊತ್ತಾ? ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು. ಮಕ್ಕಳು ಇಷ್ಟಪಟ್ಟು ಶಾಲೆಗೆ ಹೆಸರನ್ನು ನಾಮಕರಣ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಅಚೀವ್ಮೆಂಟ್ ಮತ್ತೊಂದಿಲ್ಲ. ಈ ಶಾಲೆಯ ಹೆಸರು ಹಜ್ಜಬ್ಬ ಸ್ಕೂಲ್ ಅಂತ. ನಂತರ ಮಂಗಳೂರು ಜನರು ಇವರಿಗೆ ಅಕ್ಷರ ಸಂತ ಹಜ್ಜಬ್ಬ ಅಂತ ಕರೆಯಲು ಶುರು ಮಾಡ್ತಾರೆ. ಪ್ರಪಂಚದ ಏಕೈಕ ಅಕ್ಷರ ಸಂತ ಯಾರಪ್ಪ ಅಂದ್ರೆ ಅವರೇ ಹಜ್ಜಬ್ಬ. ಹಜ್ಜಬ್ಬ ಅವರ ಸಾಧನೆ ಸಾಕಷ್ಟು ಪಾಠ್ಯ ಪುಸ್ತಕದಲ್ಲೂ ಪ್ರಕಟ ಆಗುತ್ತಾ ಇದೆ. ಇವರ ಈ ಸಾಧನೆಯನ್ನು ಗುರುತಿಸಿದ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಸ್ವತಃ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರ್ ಕೂಡ ಕರೆ ಮಾಡಿ ಮಾತನಾಡಿ ಇವರನ್ನು ಭೇಟಿ ಕೂಡ ಆಗಿದ್ದಾರೆ. ಇವರ ಈ ಒಂದು ಅದ್ಭುತ ಸಾಧನೆಗೆ ಇಡೀ ಭಾರತ ದೇಶವೇ ಶಬಾಷ್ ಹೇಳಿದೆ. ಇವರ ಮುಂದಿನ ಕನಸು ಏನಪ್ಪಾ ಅಂದ್ರೆ ಪ್ರೀ ಯೂನಿವರ್ಸಿಟಿ ಮಾಡೋದು ಮತ್ತು ಎಷ್ಟೇ ವಯಸ್ಸಾಗಿರಲಿ ಓದುವ ಇಚ್ಛೆ ಇದ್ದಲ್ಲಿ ಶಾಲೆಗೆ ಬರಬಹುದು, ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕು, ವಿದ್ಯಾವಂತರಾಗೋದಕ್ಕೆ ವಯಸ್ಸು ಎಂದಿಗೂ ಅಡ್ಡ ಬರೋದಿಲ್ಲ ಅಂತ ಹೇಳ್ತಾರೆ. ಈ ಕನಸನ್ನು ನಾನು ಖಂಡಿತವಾಗಿಯೂ ಸದ್ಯದಲ್ಲೇ ನಿಜ ಮಾಡುತ್ತೇನೆ ಅಂತ ಎಲ್ಲರಿಗೂ ಪ್ರಾಮಿಸ್ ಮಾಡಿದ್ದಾರೆ. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ರೂ ಇವರ ಬಗ್ಗೆ ಯಾರು ಕೂಡ ಸುದ್ದಿ ಪ್ರಕಟ ಮಾಡಿಲ್ಲ. ಟಿವಿ ಆನ್ ಮಾಡಿದರೆ ಸಾಕು ಶೆಡ್ಡಲ್ಲಿ ಕೊಲೆ ಆಯಿತು ಅಂತ ಇಪ್ಪತ್ನಾಲ್ಕು ಗಂಟೆ ತೋರಿಸ್ತಾರೆ. ಆದರೆ ಹಜ್ಜಬ್ಬ ಅವರು ಶೆಡ್ಡಲ್ಲಿ ಸರಸ್ವತಿ ದೇವಿಯನ್ನು ಕರ್ಕೊಂಡು ಬಂದು ಬಡ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಕೊಡಿಸುತ್ತಿದ್ದಾರೆ ಅಂತ ಯಾರು ತೋರಿಸಲಿಲ್ಲ. ಸ್ನೇಹಿತರೆ, ದಯವಿಟ್ಟು ನನ್ನ ವಿನಂತಿ, ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರು ಬಂಧು ಮಿತ್ರರಿಗೂ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಹಜ್ಜಬ್ಬ ಅವರ ಒಳ್ಳೆ ಕೆಲಸದ ಬಗ್ಗೆ ಗೊತ್ತಾಗಬೇಕು. ಹತ್ತರಲ್ಲಿ ಒಬ್ಬರಿಗೆ ಹಜ್ಜಬ್ಬ ಅವರ ಸಾಧನೆ ಬಗ್ಗೆ ಗೊತ್ತಾಗಿದೆ. ನೀವು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಇವರ ಸಾಧನೆ ಬಗ್ಗೆ ಅರಿವು ಬರುತ್ತೆ. ಸ್ನೇಹಿತರೆ, ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಹಜ್ಜಪ್ಪ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ ಅಂದರೆ ನಿಮಗೆ ನನ್ನ ವೀಡಿಯೋಸ್ಗಳ ನೋಟಿಫಿಕೇಶನ್ ಬರೋದಿಲ್ಲ. ಇದೇ ಕಾರಣಕ್ಕೆ ನಾನು ಯಾವಾಗಲೂ ಪ್ರತಿ ವಿಡಿಯೋದಲ್ಲೂ ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.